ನಿನಗೆ ತೋರಿಸ್ತೀನಿ ನಾನು ಏನಂತ.
ಅಪ್ಪಿ ತಪ್ಪಿ ನೀನ್ ಏನಾರ ಈ 3 ತಿಂಗಳದಾಗ ನೀನ್ ಮದುವೆ ಆಗಿದಿ ಬ್ಯಾರೆ ಅಂತ ನನಗೆ ಗೊತ್ತಾಗಬೇಕಲ್ಲ ಗಂಡ್ಸ, ಹೇಳ್ತೀನಿ. ನಿನಗ ಹುಟ್ಟಿದ್ದು ಬೆಳೆದದ್ದು ನೆನಪು ಮಾಡ್ಲಿಲ್ಲ ಅಂದ್ರೆ ನಾನು ಬೂನಾನ ಅಲ್ಲ, ನೋಡ್ಕೊ.
ನೋಡ್ತೀನ್ಲೇ, ನಾನು ನೋಡ್ತೀನಿ. ಮೀಸಿ ಬಿಟ್ಟಿಲ್ದ ಇರ್ಬೋದು, ಆದ್ರೆ ನಾನು ಗಂಡ್ಸಲೇ ಗಂಡ್ಸ.
ನೋಡೋಣಂತ. ಅದು ಗೊತ್ತಾತಂದ್ರೆ ಮಾತ್ರ ನಿಮ್ಮ ಮನೆನಾದ್ಮೇಲೂ ಕಂಪ್ಲೇಂಟ್ ಕೊಟ್ಟು ಅಷ್ಟ್ರನ್ನ ನಾನು ಜೈಲಿಗೆ ಹಾಕಿಸ್ಲಿಲ್ಲ ನೋಡ್ಕೋತೀರಿ ನೀವು.
ನಿನ್ನ ನಾನು ನೋಡ್ಕೋತೀನ್ಲೇ, ನಿನ್ನ ನಾನು ನೋಡ್ಕೋತೀನಿ. ಹಿಂಗೆ ಹೆದರ್ಸ್ತೀರಾ ನೀವು ತಂದೆ ಮಕ್ಕಳು? ಹಿಂಗೆ ಹೆದರ್ಸ್ತೀರಾ? ಆಯ್ತ್ರಲೇ ನಿನಗ, ಐತ್ಲೇ ನಿನಗ.
ಏನ ಬೂನ ಯವ್ವ, ನನಗೆ ಉಳಿದಿರೋದು ಇದ ಒಂದ ದಾರಿನ. ನನ್ನನ್ನು ನೆಮ್ಮದಿಯಾಗಿ ಬಾಳ್ಸಕ್ ಬಿಡಲ್ಲ ಅನ್ನತ್ತನ್ನ ನಾನು ಹೆಂಗ್ ಬಿ ನೆಮ್ಮದಿಯಾಗಿ ಬಾಳಕ್ ಬಿಡ್ಲಿ? ಆ ಬ್ಯಾರೆ ಮದ್ವೆ ಮಾಡ್ಕೊಂಡು ನಾ ಚಂದಾಗಿರ್ಬೇಕು, ನಾನು ನನ್ನ ಮಕ್ಕಳು ಅಲ್ಲ ಅಲ್ಲ ಅನ್ಬೇಕನ? ಬಿಡದಲ್ಲ ಬೇ, ಬಿಡದಲ್ಲ ನಾನು ಅಷ್ಟ. 108 ನನಗೆ ಯಾರು ಬುದ್ಧಿ ಹೇಳಕ್ ಬರಬೇಡ್ರಿ. ನಾನು ಏನು ಮಾಡಕತ್ತೀನಿ ನನಗೆ ಗೊತ್ತೈತಿ, ನನ್ನ ಕೈ ಬಿಟ್ಬಿಡ್ರಿ. ಈ ಮುದುಕಿ ಎಲ್ಲೇ ಹೋಗ್ಯಾಳ ಊರಿಗೆ, ಬರ್ತಾಳ, ಬಂದ್ ಕೂಡಲೇ ಒಂದಿಟ್ಟು ನೀರು ಕೊಳ್ಳೇನೋ ಚಾ ಮಾಡ್ಲೇನೋ ಅಂತ ಕೇಳಾರ ಯಾರು ದಿಕ್ಕಿಲ್ಲದಂಗೈತಿ. ಲೇ ಲಕ್ಷ್ಮಿ, ಲೇ ಹಡಿಬಿಟ್ ಲಕ್ಷ್ಮಿ, ಅಲ್ಲಿ ಯಾರದು ಅಂಗಡಿ ಕಟ್ಟಿ ಮೇಲೆ ಮುಕ್ಕೊಂಡಾರಲ್ಲ, ಯಾರದು? ಓಹೋ, ಈಕೆ ಸುಂತಾವ ಮಹಾರಾಣಿ, ಸುಂತಾವನ ಗಂಡ. ತಿರುಗಿ 7 ಗಂಟೆ ಆಗೈತಿ, ಇನ್ನ ಗುರ್ಕಿ ಹೊಡ್ಯಾಕತ್ತಾರ ಇಬ್ರು ಗಂಡ ಹೆಂಡತಿ. ಈಕೆ ಮುದುಕಿ ನೋಡಿಕಿ ಮಗಳನ್ನ ಅಳಿಯನ್ನು ಸೂರ್ಯನ ಎತ್ತಿ ಮ್ಯಾಗ ಬಂದ್ರು ಕಾಲ್ ಚಚ್ಕೊಂಡು ಮಕ್ಕಳಕ್ ಬಿಟ್ಟು ಎಲ್ಲಿ ಹೋಗಿದ್ದಾಳಿ ಕೆಡಿಬಿಟ್ಟೆಂತಿ ನಾನು. ಹಾಳಾತಾರ ಚಂದಗ ಮನ್ಯಾಗ ಒಂದು ಕೂಳ್ ಸಮೇತ ಹಾಕ್ಲಾರ್ದಂಗ ಒಳ್ಳೆ ನಾಯಿ ನಾಯಿ ಓಡಿಸ್ದಂಗ ಅವ್ರು ಓಡಿಸ್ಯಾರ. ಇಲ್ಲಿ ಮನಿಗೆ ಬಂದ್ರ ಏನಂತ ಕೇಳಕ್ ದಿಕ್ಕಿಲ್ಲ, ಇಲ್ಲಿ ನಾನು ಹುಚ್ಚನಾಯಿ ಮಾಡ್ದಂಗ ಮಾಡ್ತಾರೆ ಇವ್ರು. ಲೇ ಲಕ್ಷ್ಮಿ!
ಉಹ್. ಆ, ಲಕ್ಷ್ಮಿ, ಯಾರದು? ಯಪ್ಪ ಕಯ್ಯ.
ರೀ ಏನಿಲ್ಲ ರೀ, ಮಕ್ಕೋರ್ ನೀವು. ಯಾಕ್ಲೆ, ಯಾಕೆ ಏನಿಲ್ಲ? ನಿನಗೇಟ್ರ ಖಬರ್ ಐತನ? ಆ ಮನಿ ಸೊಸಿಯಾಗಿ ಅಲ್ಲಿ ಸೂರ್ಯ ನೆತ್ತಿ ಮ್ಯಾಗ ಬಂದಾನ, ನಿನಗೆ ಖಬರ್ ಐತೆ ಇಲ್ಲ? ಏನ ನಿನ್ನ ಮಗಳ ಮ್ಯಾಗ ಏನ್ ಅಷ್ಟು ಪ್ರೀತಿಯನ? ಅವ್ರಿಬ್ರು ನಂಗೆ ಕಾಲ್ ಚೇಚ್ಕೊಂಡು ಹಾಕ್ ಮಕ್ಕಳಕ್ ಬಿಟ್ಟಿಯಲ್ಲ, ನಾಚಿಕೆಲ್ಲ ನಿನಗ? ಜನ ಹೋಗಾರ ಬರಾರ ಏನ್ ಅಂತಾರ ನಾ ಖಬರ್ ಐತ ನಿನಗ?
ನಿನಗೇಟ್ರ ಖಬರ್ ಐತನ್ ಬೇ ಅವ್ವ? ನಿನಗೇಟ್ರ ಖಬರ್ ಐತಿ? ಏನಾಗೈತಿ ನನ್ನ ಮಗ್ಗ, ಇನ್ನ ಹೋಗ್ಬೇಕು ಇಂಥ ಹೊತ್ನ್ಯಾಗ ಹೋಗ್ಬಾರ್ದು ಅನ್ನೋದು ಖಬರ್ ಐತೆ ನಿನಗ? ನಿನ್ನ ಮಗಳ ಜೀವನ ಹೆಂಗ್ ನಿನಗೆ ಮುಖ್ಯ ಆತಲ್ಲ, ಮಗಂದು ಕೈಯ ಇಲ್ಲ ಮುಂದೆ ಹ್ಯಾಗನ ಯೋಚನೆ ಮಾಡಿದೆ ನೀನು? ಆ ಯೋಚನೆ ಮಾಡ್ದಿ?
ಯಾಕ್ಲಲ್ಲ, ಯಾಕ ಕಡೆಕತ್ತವನು ಸಣ್ಣಗ? ಏನ ತಾಯಿಗಿನ ವಾಪಸ್ ತಿರುಗಿಸಿ ಮಾತಾಡಂಗಾದ್ಯಾ? ಬಾಯಾಗ ಇಟ್ಟು ಬಿಡ್ದೇನ ಬೂಟ. ಅವ್ರಿಗೆ ಯಾಕ್ರಿ ಬಡಿತೀರಿ? ಅವ್ರಿಗಲ್ರಿ ಬಡಿಬೇಕಾಗಿರೋದು ನಿಮಗ. ಹಳೆ ಚಪ್ಪಲಿ ಚಪ್ಪಲಿ ಹೊಡಿಬೇಕು, ಹಂಗ ಹೊಡಿಬಾರ್ದು. ತಲಿ ಬೋಳಿಸಿ ಕತ್ತಿ ಮೇಲೆ ಕುಂದ್ರಿಸಿ ಮೆರವಣಿಗೆ ಮಾಡ್ಬೇಕು. ಏನಂದಿ? ಲೇ ಯಾಕ್ಲೇ ಬಿಡಾಡಿ, ಊರ್ ಬಿಡಾಡಿ, ಯಾಕ ತಿಂದಿದ್ದ ಜಾಸ್ತಿ ಗೆತ್ತನ ಇಳಿಸ್ಬೇಕನ ಸೊಕ್ಕ ಮೈಯಂದ? ಏನ ಇಬ್ಬರು ಗಂಡ ಹೆಂಡತಿ ಹೋಗ್ಬರತ್ತಿಗೆನ ಏನ್ ತಲ್ತಿಕ್ಕಿ ನೀ ನನ್ನ ಮಗಂದ? ನೋಡ ಹೇಳಕತ್ತಿ ನಾನ, ಬಾಯಿ ಮುಚ್ಕೊಂಡು ಇದ್ದಿ ಸರಿ ಹೋತ, ಇಲ್ಲ ಅಂದ್ರ ಮತ್ತ ಕೂಳ್ ಕೂಳ್ ನೀರ್ ನೀರನ್ನಂಗ್ ಮಾಡ್ತೀನಿ ನಿನಗ. ಏನ್ ಈಗರ ಏನ್ ನನಗೇನ್ ಕೂಳ್ ಚಂದಗ ನೀವು ಮೂರೊತ್ತು ಹಾಕಿರೇನ? ಆ ಅದ ಒಂದು ಕೂಳಿಗೆನ ನಿಮ್ಮ ಮನ್ಯಾಗ ಇಲ್ಲ, ನಾನು ಅದನ್ನ ಅರ್ಥ ಮಾಡ್ಕರಿ. ನನಗೂ ಮಕ್ಕಳು ಮರಿ ಅದಾರ, ಅವ್ರ ಭವಿಷ್ಯ ಅವ್ರದ್ದು ಎಲ್ಲ ನಾನು ನೋಡ್ಬೇಕನ್ನ ಕಾರಣಕ್ಕ ನೀ ಅಂದಿದ್ದು ನೀ ಮಾಡಿದ್ದು ಎಲ್ಲ ನಾನು ಸೆಕ್ಷನ್ ಇಷ್ಟು ದಿನ ಅದೀನಿ. ಎಂತ ನೀನು ಸಗಣಿ ತಿನ್ನೋ ಕೆಲಸ ಮಾಡಿ ಅಂದ್ರೆ ನೀನು ನಿನ್ನಂತ ಹೆಂಗಸ್ನ ಎಲ್ಲೂ ನೋಡಿಲ್ಲ ನಾನು.
ಯವ್ವ, ನನ್ನ ಕೂಸ್ ತಗೊಂಡು ಹೋಗಿ ನೀನು ಬ್ಯಾರ್ಯಾರ ಮಾಡ್ಲಕ್ ಹಾಕಿ ಬಂದಿಲ್ಲ, ಅದಕ್ಕೆ ಮಾತ್ರ ನಿನಗೆ ಯಾವತ್ತೂ ನಾನು ನಿನಗೆ ಕ್ಷಮಿಸಲ್ವೇ ನಾನು. ನೀನು ತಾಯಿಯಾಗಿ ಮಾಡಿಲ್ಲ, ನೀನು ನಾಯಿ ನಾಯಿ ನೀನು.
ಆ ಬಾ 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 ಬಾ, ಬಾರಿ ಸಾಲಿ ಕಲ್ಸಲ್ ಬಿಡು. ಯಾರು ಹೇಳ್ತಾರಲ್ಲ ನಿನ್ ಕೂಸ್ ತಗೊಂಡೋಗಿ ಬ್ಯಾರೆದಾರ್ ಕೊಟ್ಟಿನಂತಂದ. ಯಾಕ ಹೆಂಗೈತಿ? ಏಯ್, ಏನ್ ಬೋಳಕತ್ತ ನಿನ್ನ ಗಂಡ?
ನೀ ಮಾಡಿರೋ ಗಣಂದರಿ ಕೆಲ್ಸನ ನಿನಗ ಹೇಳಕತ್ತಾನ. ಏಕ ನಮ್ಗೇನು ವಿಷಯ ಗೊತ್ತಿಲ್ಲ ಅಂತ ಮಾಡಿ ನೀನು? ಕೂಸು ಅದ್ಲ ಮದ್ಲು ಮಾಡಿದ್ದೆಲ್ಲ ನಮಗ್ ಗೊತ್ತಾಗೈತಿ.
ಮಾಡಿ ನೋಡು, ಏನ್ ಮಾಡ್ತಿ, ಏನ್ ಕಿತ್ಕೋತಿ ಹೇಳಿ ನೀನು. ಮಾಡೋಗ ಏನ್ ಮಾಡ್ತಿ ಮಾಡ್, ನಾನು ನೋಡ್ತೀನಿ. ಊರನರ್ಗೆ ಹೇತಿಯ ಹೇಳೋಗು, ಯಾರು ನಿನ್ ಮಾತು ನಂಬ್ತಾರ ನಾನು ನೋಡ್ತೀನಿ.
ಯವ್ವ, ಇಷ್ಟು ದುರಂಕಾರ, ಇಷ್ಟು ಸೊಕ್ಕು ಮನುಷ್ಯಾಗ ಒಳ್ಳೇದಲ್ಬೇ?
ಬಾಯಿ ಮುಚ್ಚಲ ಸಾಕ ಮಚ್ಚ. ಅಣ್ಣ ಆಗಿ ನಿನಗ ಇಬ್ರು ತಂಗಿಯರ್ದು ಚಂದಗ ಮದುವೆ ಮಾಡಿ ಕೊಟ್ಟು ತಗೊಂಡು ಚಂದಗ ಮದುವೆ ಮಾಡೋ ಯೋಗ್ಯತೆ ಇಲ್ಲ. ಆಕಿನೊಬ್ಬಕಿನ ಗಂಡ ಮನೆ ಕಳ್ಸಕ್ ನಿನಗ 5,000 ತಂದು ಕೊಡೋ ಯೋಗ್ಯತೆ ಇಲ್ದಿರ ನೀನು ನನಗ್ ಮಾತಾಡಕ್ ಬರ್ತೀಯನ? ನೋಡ್ಲಾ, ನಾನು ಹಂಗೆ ಮಾಡಿದ್ದಕ್ಕ ಅವ್ರು ನನ್ನ ಕೈ ತುಂಬ ರೊಕ್ಕ ಕೊಟ್ರ, ನನ್ನ ಹೆಸರು ಆಸ್ತಿ ಹೆಚ್ಚಾರ, ನಾವು ಚಂದಾಗ ಇರ್ತೀವಿ. ಇಲ್ಲ ಅಂದ್ರ ನಿಮ್ಮಿಬ್ರು ಹೆಂಟ್ಯಾರ್ದು ಪಾದದ ಬುಡಕ್ ಬಿಡ್ಬೇಕಾಕಿತ್ತು ನಾನು. ಏನ ಏನು ಏನಾತ ಆಗ್ಬಾರ್ದಾರ? ನಿನ್ ಕೂಸು ರಾಜ ವೈಭೋಗದಾಗ ಬರಿತಿತ್ಲ, ನಿನಗೆ ಗೊತ್ತಿತ್ತಲ್ಲ ಈಗ. ಲೇ, ಅದನ್ನೆಲ್ಲ ಯಾಕ್ಲೆ ನನ್ನ ಮಗನ ಮುಂದೆ ಹೇಳಿದಿ? ಹಾ.
ಎತ್ತಿ, ನೀನೇನು ಮಾಡಕತ್ತಿಯಲ್ಲ, ಇದ್ರದ್ದು ನೀನ್ ತುಸು ಉಣ್ಣೋದಿಲ್ಲ ನೀನು. ಒಬ್ಬ ತಾಯಿ ಮಡಿಲಿ ಬರೆಯದ ಮಾಡಿ ಆಕಿಗೆ ಅಲಾಲ ಅನಿಸಿ ಆಕಿ ಜೀವಕ್ಕ ಎಲ್ಲಾನು ಹಿಂಸೆ ಕೊಟ್ಟು ಇನ್ನೊಬ್ಬ ತಾಯಿ ಮಡ್ಲಿಗೆ ರೊಕ್ಕದ ಹಾಸಿಗೆ ಹಾಕ್ತಿಯಲ್ಲ, ನೀನೇನಾರ ಹಂಗ ಹಿಂಗ್ ಸಾಯ್ತಿ ಅಂತ ಮಾಡಿ ನೀನು. ಬಾಯಾಗ ಹುಳ ಬೂತ ನಿನಗ, ಬಾಯಾಗ ಹುಳ ಬಿದ್ದು ಸಾಯ್ತಿ ನೀನು, ನೋಡ್ತಿರ್ಬೇಕಾರ.
ಎಲ ಬಿಡಾಡಿನ ಒಯ್ದು.
ಅತ್ತಿ.
ಲಕ್ಷ್ಮಿ, ಬಿಟ್ಬಿಡು. ಆಕಿ ಮನುಷ್ಯರ ಪೈಕಿ ಇಲ್ಲ, ಬಿಟ್ಬಿಡಕಿನ್ನ.
ಏನ್ಲೆ ಹಾರಾಡೋದು? ಏನ್ ಹಾರಾಡೋದು? ಚಪ್ಲಿ ಚಪ್ಲಿಲೆ ಹೊಡೆದೆ ನಿನಗ. ಬಾಯಿ ಮುಚ್ಕೊಂಡು ಏನ್ ಕೇಳ್ಕೊತೀನಿ ಕೇಳ್ಕೊಂಡು ನೀನು ನಿನಗಂಡ ನಿನ್ನ ಮಕ್ಕಳು ಬಿದ್ದಿರ್ರಿ, ಇಲ್ಲ ಓತಿರ್ರಿ.
ಲಕ್ಷ್ಮಿ, ಆಕಿ ಎಲ್ಲ ಪೂರಾ ಖಬರ್ಗೆಟ್ಬಿಟ್ಟಾಳ. ಆಕಿ ತಾಯಿ ಎಲ್ಲ ನಾಯಿ ಅಂತ ಹೇಳಿ ನಿಲ್ಲ ನಿನಗ. ಆಕಿನ ತಡಬಡ ಲಕ್ಷ್ಮಿ, ಬಿಟ್ಬಿಡು. ನಾವ ಆಕಿ ಕಣ್ಮುಂದಿರೋದ್ ಬೇಡ. ಆಕೆ ಉಳ್ಳಾಡ್ವಳಕ, ಆಕಿ ಆಕಿ ಹೆಣ್ಮಕ್ಳ ಇರುವಳಕ್ ಮನ್ಯಾಗ ನಡಿ. ನಾನು ನೀನು ಎಲ್ಲಾರು ಹುಡುಗರು ಒಂದ ಹತ್ರ ಇರೋದ್ ನಡಿ. ನಿನಗ ಎರಡು ಕಡೆ ಓಡಾಡಿ ಓಡಾಡಿ ನಿನಗೆ ಸುಮ್ಮನೆ ತ್ರಾಸಾಗುತ್ತಾ? ನಡಿ, ನಾ ಹೋಗ ನಡಿ, ಅಲ್ಲಿಗೆ ಹೋಗ ನಡಿ.
ಯವ್ವ ಯವ್ವ, ನಾವು ಅಲ್ಲೇ ಬಾ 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 ಬಾ. ಒಂದ ದಿನದಾಗ ಅದೇನ್ ಕಂತ್ರಿ ಆಟ ಆಡಿದ್ದೀವ ನೀನು? ಆ ಇಂಥ ಪರಿ ಇಂಥ ಪರಿ ಬದ್ಲಾಗುದ ನನ್ನ ಮಗ? ಲ, ನಾನೇನು ನೀ ದುಡ್ದು ಹಾಕ್ತಿ ಅಂತ ನಿನ್ನ ನೆಚ್ಕೊಂಡು ಕುಂತಿಲ್ಲಲ್ಲ, ನನಗೆ ಗೊತ್ತೈತಿ, ನನಗೆ ಗೊತ್ತೈತ್ಲಾ. ನೀ ಎಲ್ಲ ಹೆಂಗಂದ್ರ ಅವು ಅನ್ನೋದೆಲ್ಲ ಬಾಯಿ ಮಾತಿಗನ ನನಗೆ ಗೊತ್ತೈತ್ಲಾ. ಯಾಕ್ಲ ಊರ್ ಭಾಡ್ಯ, ಯಾಕ ನಿನ್ನ ಮೈಯಂದ ಸೊಕ್ ಜಾಸ್ತಿ ಆಗೈತಲ್ಲ?
ಒಂದು ಕೈ ಕಳ್ಕೊಂಡು ಹಿಂಗ್ ಕುಂಚಿದ್ ಹಿಂಗ ಊನಾಗಿ ನಾಚ್ಕಿಲ್ಲಲ್ಲ ನಿನಗ? ಆ ಯಾರ್ಲ ನೋಡ್ಕೊಂತಾರ ನಿನ್ನ? ನಿನ್ ಹೆಂಡ್ತಿ ನೋಡ್ಕೊಂತಾರ ಮರಿಯಾ? ನಿನ್ ಹೆಂಡ್ತಿ ಅವ ಅದನಲ್ಲ ಶಾ.
ಎತ್ತಿ, ಶಾನ್ ಬೋಗ್ರು ನನಗ ತಂದಿ ಸಮಾನ. ಅವ್ರ ಹೆಸರು ನೀನ್ ನನ್ನ ಹೆಸರು ಜೊತೆ ತಳಕ್ ಹಾಕಿದಿ, ಮತ್ ನಾನು ಏನ್ ಮಾಡ್ತೀನ ನಾನು ಹೇಳಕ್ಕಾಗಲ್ಲ ನಿನಗ. ಮುಚ್ಚ ಬಾಯಿ ನಾಯಿ.
ನನಗ ನಾಯಿ ಅಂತೇನಲೆ? ನನಗ ನಾಯಿ ಅಂತಿದಿ?
ಯವ್ವ ಬಿಡಲ್ಲೇ ಲೇ ಲಕ್ಷ್ಮಿ, ಒದ್ದ ಕೈಯಾಗೈತಲ್ಲ ಯವ್ವ. ನಾ ಹೇಳಲ್ಲ ನೀನ್ ಹೆಂಡತಿಗೆ ಯಾರು ಗುದಿಗೆ ಬಿಡ, ಯಾರು ಗುಡ್ಡಿ ಹೊರಗ ಬರ್ತಾವ, ರೋರ ಗುಡ್ಡಿ ಹೊರಗ ಬರ್ತಾವು. ಏ ಸೀರಾ ಸಾಯ್ತಾಳ ನೀನ್ ಹೆಂಡತಿ.
ಲಕ್ಷ್ಮಿ, ಇಳಿಸ್ಬಿಡು. ನೀನು ಕೆಟ್ಟ ಪಾದನೆ ಬರ್ತಾ, ಇಳಿಸ್ಬಿಡು.
ಅದೇನು ಬರ್ತಾ ಬರ್ಲಿ ನನಗ, ಇವತ್ತಿ ಮುದುಕಿನ ಉಳಿಸುದಿಲ್ಲ ನಾನು. ನಾನು ಮಾತ್ರ ಯಾವ್ದ ಕಾರಣಕ್ಕೂ ಉಳಿಸುದಿಲ್ಲ. ತಂದಿ ಮಗಳಂತ ನಮ್ಮಿಬ್ರ ಮಧ್ಯೆ ನೀ ಸಂಬಂಧ ಕಳಿಸ್ತಿಯಲ್ಲ, ನಿನಗ್ ನಾಚಿಕೆ ಆಗೋದಿಲ್ಲ? ನಿನ್ನ ಬಾಯಾಗ ಮಣ್ಣ್ ಹಾಕ್ಲಿ. ಇವತ್ ನೀನ್ ಎತ್ತಿ ಕೆಳಗ್ ಒಗಿಲಿಲ್ಲ ನಾನ್ ನಿನ್ ಸೊಸಿನಲ್ಲ. ನೋಡ್ತೀರಿ ನೀನು, ನೋಡ್ತೀರಿ ನೀನು.
ಯವ್ವ ಯಾರ ಕಾಪಾಡ್ರೋ, ಎತ್ತಿ ಬಿಟ್ಟಾಳ. ಲೇ ಡುಬಲಿ, ಲೇ ಡುಬಲಿ, ಲೇ ಬ್ರಹ್ಮರಾಕ್ಷಸಿ, ಇಳಿಸಲೇ ನನ್ನ, ಇಳಿಸಲೇ, ನನಗೆ ವಯಸ್ಸಾಗೈತಿ ಲಕ್ಷ್ಮಿ. ಯಾರ ಬರ್ರೋ ಯಪ್ಪ, ಅಣ್ಣ ಯಾಕ ಯಾರ ಬರ್ರಿ, ಸಾಯ್ತಾಳ ಬರ್ರೋ ನನ್ ಸೊಸಿ. ಯವ್ವ ಬಿಡಲೇ, ನನ್ನ ಕೈ ಕಾಲು ಹೇಗತ್ತಾವು, ಇಳಿಸಲೇ ನಿನ್ನ ಬಾಯ ಬಣ್ಣಕ, ಇಳಿಸಲೇ ಡುಬಲಿ, ಇಳಿಸು.
ಏ ಲಕ್ಷ್ಮಿ, ಏನ್ ಮಾಡಕತ್ತಿ ನೀನು? ಬಿಡೋಕಿನ್ನ ಲಕ್ಷ್ಮಿ.
ಲೋ ಬಾಲ ಸೀನಾ, ನಿನ್ ಹೆಂಡತಿ ನನ್ನ ನೆಲಕ್ಕೆ ಹಾಕ್ತಾಳಲ್ಲೋ. ಲೋ ಉಳಿಯಲ್ಲೋ, ನಾ ಇನ್ನು ನಂದು ಒಂದು ಮಗಳ ಮದುವೆ ಮಾಡ್ಬೇಕು. ಲೇ ನಿರ್ಮಲಿ, ಎಲ್ಲಿ ಹಾಳಾಗ ಹೋಗಿಲೇ ಹನ್ನಿಬ್ರಿ ಬಾಲೆ ನಿರ್ಮಲಿ, ನೀನು ಚಂದ ಮಾಡ್ಲಿ ನಿರ್ಮಲಿ. ಲೇ ಸುನೀತಿ, ನಿರ್ಮಲಿ ಅದ್ ಎಂತ ನಿದ್ದೆ ಮಾಡಿ ಬಾಲ ಬೀಳ್ತಿಲೇ, ನಿಮ್ಮವ್ ಸಾಯ್ತಾಳಲ್ಲ ಇವತ್ತು. ನಿರ್ಮಲಿ, ನಿರ್ಮಲಿ.
ಅಯ್ಯೋ ಯವ್ವ, ಏನ್ ಮಾಡಕತ್ತಿದ್ದಿ ಅಮ್ಮಗ? ಬಿಡ್ಬೇ.
ಲೇ ಬಿಡಿಸ್ಲೇ, ಲೇ ಲೇ ಲೇ, ನೀನು ಪುಣ್ಯ ಬರ್ತಾ ಬಿಡಿಸ್ಲೇ. ಯವ್ವ ನಿಮ್ಮವ್ ಏನ ಯವ್ವ ಬ್ರಹ್ಮರಾಶಿಗೆ ಸಾಗ್ಯಾಳಲ್ಲ, ದೇವ್ ಏನ್ರ ಹೊಕ್ಕೈತ ನೋಡ್ರಲೇ ಯವ್ವ, ಮೈಯಾಗ ದೇವ್ ಹೊಕ್ಕಂಗೈತ್ಲೆ ನಿಮ್ಮವ್ಗ. ಇಳಿಸನ್ಲೇ, ಇಳಿಸನ್ಲೇ, ಇಳಿಸನ್ಲೇ ಸುನೀತಿ.
ಯವ್ವ ಬಿಡು, ಏನ್ ಮಾಡಕತ್ತಿ ನೀನು? ಹಿಂಗ್ಯಾಕ್ ಮಾಡಕತ್ತಿದಿ? ಇಳಿಸ್ಬಿಡು ಅಮ್ಮನ್ನ.
ಯವ್ವ ಅಪ್ಪ ಇಲ್ವಾ, ಕುತ್ತಿಗೆ ಹಿಡ್ಕೊಂಡಂಗೆ ಹಿಡ್ಕೊಂಡಳಲ್ಲೇ ನನ್ನ, ಇಳಿಸ್ಲೇ ಯವ್ವ. ಹಿಂಗ ಹಿಂಗ ಮಡ್ಚಿಲ್ಲ ಅಂದ್ರೆ ಲಟ ಲಟ ಅಂದಕೊಲ್ಲೇರಾರು ಕೈಯಾರು ಕಾಲಾರಿ ಎಲ್ಲವೋ ಮುಗೀತು ಯವ್ವ, ಮುಗೀತು. ನಾನು ಹೊಕ್ಕಿನಿ ಯವ್ವ, ಸ್ವರ್ಗ ಮೂರಾಗ ಏನ ಕಾಣಕತ್ತೈತಿ, ಇಳಿಸಲೇ.
ಎಲ್ಲಾರು ಸುಮ್ನಿರಿ. ಈ ಕೊಬ್ಬೆಕಿ ಸತ್ಲಂದ್ರ ನಾವೆಲ್ಲಾರು ನೆಮ್ಮದಿಯಿಂದ ಇರ್ತೀವಿ. ಈಕಿ ಒಬ್ಬಕಿಂದನ ಇಷ್ಟೆಲ್ಲ ತ್ರಾಸ ಹಾಕತ್ತಿರೋದು. ನಿಮ್ ದೊಡ್ಡವ ಈ ಹಾಡ್ ದಿನ ಕೂಳು ನೀರು ಏನು ಇಲ್ದ ಬಾಳ್ತಿ ಹೆಂಗ್ ನರಕ ಅನುಭವಿಸ್ಯಾಳ ನನಗ್ ಗೊತ್ತೈತಿ, ನನಗ್ ಗೊತ್ತೈತಿ.
ಲಕ್ಷ್ಮವ್ವ.
ಲಕ್ಷ್ಮವ್ವ.
ಬಂದ್ರು ಯಪ್ಪ, ಯಾರು ಬಂದಿರು? ಒಳ ಬರ್ರೋ, ನನ್ನ ಬದುಕಿಸ್ರೋ, ಯಾರು ಬದುಕಿಸ್ರೋ ಅಲ್ರ ಮನ್ಯಾಗಿರ ಬದುಕಿಸ್ರಿ.
ಅಯ್ಯೋ ಲಕ್ಷ್ಮವ್ವ, ಏನ್ ಬೈದು? ಏನ್ ಮಾಡಕತ್ತಿ ನಿಮ್ಮ ಅತ್ತಿಗೆ? ಇಳಿಸ್ಬಿಡ ತಾಯಿ.
ಲೇ ಲಕ್ಷ್ಮಿ, ನಾನು ಬೇಕೆಲ್ಲಲೇ, ಆಕೆಲೆ ಆಕೆಲೆ ನನಗೆ ಈ ಉಪಾಯ ಕೊಟ್ಟಿದ್ದು, ಆಕಿನೇ ಎತ್ತಿ ಬೀಸಕ್ ಕುಂತಿದ್ದೆ. ಯವ್ವ ಇಳಿಸ ಯವ್ವ, ನನಗೆ ಆಗೋಲ್ದು, ಕೈ ಕಾಲೆಲ್ಲ ನೋಯಕತ್ತಾವು ಯವ್ವ, ಯಾರ ಬಿಡಿಸ್ರೆ ಬಿಡಿಸ್ರಿ. ಹೌದವ್ವ, ನಂದು ತಪ್ಪೈತ್ ಲಕ್ಷ್ಮಿ, ಆದ್ರೆ ಅದಕ್ಕೆ ಹಿಂಗೆ ನೀ ಮಾಡಬಾರ್ದವ. ಏಟಾಗ್ಲಿ ನಿಮ್ಮ ಅತ್ತೆವ, ಹಂಗೆ ಮಾಡ್ಬೇಡ, ಇಳಿಸು, ಇಳಿಸ್ಬಿಡು.
ದೊಡ್ಡರಂತ ಅನ್ಸ್ಕೊಳೋದು ದೊಡ್ಡ ಬುದ್ಧಿ, ದೊಡ್ಡ ಮನಸ್ಸು, ದೊಡ್ಡತನ ಅನ್ನೋದು ಇರ್ಬೇಕ್ರಿ. ಅದನ್ನ ಬಿಟ್ಟು ಹಿಂಗ ಕಚಡ ಬುದ್ಧಿ ಇದ್ರ ಯಾ ಸೊಸಿಗಾದ್ರೂ ಎಲ್ಲ ಬಕ್ಕಿಗೂ ಒಂದು ಮಿತಿ ಅನ್ನೋದಿರುತ್ತ.
ಕೂಸೆಲ್ರಿ, ಕೂಸೆಲ್ಲಿ?
ಯವ್ವ, ನನ್ನ ಮಗಳು ತರಕತ್ತಾಳವ. ಹಿಂದೆ ಮೆಲಕ ಬಂದ್ಲು. ಆಕಿ ಪದ್ಮನ್ ಮನ್ಯಾಗದಾಳ. ತಪ್ಪಾತಂತ ಕೇಳಿ ಬರಕತ್ತಾಳ. ನೀ ಇಲ್ಲದಿ ಅಂತ ಹೇಳಿದ್ಲು, ಅದಕ್ಕೆ ಬಂದೆ. ಕೂಸ್ ತರಕತ್ತಾಳವ. ನನ್ನ ಮಗಳು ಪದ್ಮನು ಕರ್ಕೊಂಡ್ ಬರಕತ್ತಾಳ. ಯವ್ವ, ಇಳಸ ಯವ್ವ, ಇಳಸು.